ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ.
ನಮಗೆ ಯಾವುದನ್ನು ಮಾತಾಡಿದ್ರು ಕೇಸ್ ಹಾಕುವುದು ಅನ್ನೋ ಒಂದು ಕಾಯ್ದೆಯನ್ನ ಇವರು ಜಾರಿಗೆ ತರ್ತಾರಂತ ಹೇಳಿದ್ರೆ ಇಡೀ ಭಾರತೀಯ ಜನತಾ ಪಾರ್ಟಿ ಇದನ್ನು ಅತ್ಯಂತ ಉಗ್ರ ರೀತಿಯಲ್ಲಿ ವಿರೋಧಿಸ್ತದೆ. ಒಂದು ಕಾಲದಲ್ಲಿ 1970ರಲ್ಲಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ, ಇಂದಿರಾ ಗಾಂಧೀಜಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿದಂಥ ಸಂದರ್ಭದಲ್ಲಿ ಯಾವ ರೀತಿಯ ಅಘೋಷಿತವಾದಂಥ ಜನಜೀವನ ಅತ್ಯವಸ್ಥವಾಗಿತ್ತು ಅನ್ನೋದನ್ನ ಅವತ್ತಿನ ಜನ ಇವತ್ತಿನವರೆಗೆ ಮಾತಾಡುವಂಥದ್ದನ್ನು ನಾವು ಕೇಳಿದ್ದೇವೆ. ಮತ್ತೆ ಅತ್ಯಂತ ಒಂದು ವೈಭವಯುತವಾಗಿ ನಡೀತಿದ್ದ ಈ ರಾಜ್ಯದ ಜನತೆ, ನಮ್ಮ ರಾಜ್ಯದ ಆಡಳಿತ ಯಾವ ರೀತಿ ಅಂತ ಇತ್ತು ಅಂತ ಅನ್ನೋದನ್ನ ಒಂದಷ್ಟು ಮೊದಲು ನೋಡಿದಾಗ ಈ ರಾಜ್ಯವನ್ನು ಆಡಳಿತ ರಾಜಕೀಯ ರಹಿತವಾಗಿ ರಾಜ ಮಹಾರಾಜರು ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಸುಖಿ ಜೀವನದಲ್ಲಿ ಈ ರಾಜ್ಯದ ಜನತೆ ಬಾಳ್ತಾ ಇದ್ದರು ಅನ್ನೋದನ್ನ ನಾವೆಲ್ಲರೂ ಕೇಳಿಕೊಂಡಿದ್ದೇವೆ. ಇವತ್ತು ಮತ್ತೆ ಯಾವಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತೋ ಅವತ್ತಿಂದ ಈ ದೇಶವನ್ನು ಆಡಳಿತ ಮಾಡಿದಂಥ ಈ ಕಾಂಗ್ರೆಸ್ ಸರ್ಕಾರ ಅವತ್ತಿನ ಕಾಲದಲ್ಲಿ ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಜನರು ಕಾಂಗ್ರೆಸ್ ಅನ್ನ ಆಶೀರ್ವಾದ ಮಾಡಿದ್ರು. ಆದ್ರೆ ತದನಂತರ ವರ್ಷಾನುಗಟ್ಟಲೆ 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 ಕಳೀತಾ ಕಳೀತಾ ಇವತ್ತು ಕಾಂಗ್ರೆಸ್ಸಿನ ಪರಿಸ್ಥಿತಿ ಎಲ್ಲಿಗೆ ಮುಟ್ಟಿದೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಸರಿಸುಮಾರು ಅನೇಕ ರಾಜ್ಯ, ಸರಿಸುಮಾರು ಒಂದು 22 ರಾಜ್ಯಗಳಲ್ಲಿ ಇವತ್ತು ಆಡಳಿತ ಮಾಡ್ತಾ ಇರುವಂತದ್ದು ರಾಜಕೀಯವಾಗಿ ಯಾವುದು ಅಂತ ಕೇಳಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಇಡೀ ದೇಶದ ಜನತೆಗೊಂದು ಗೊತ್ತಾಗಿದೆ, ಈ ದೇಶವನ್ನು ಮುನ್ನಡೆಸಬೇಕಿದ್ರೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಆಡಳಿತ ಇದ್ದಾಗ ಅದೊಂದು ಒಳ್ಳೆಯ ರಾಜಕೀಯ ಆಡಳಿತವನ್ನು ನೋಡ್ಬೋದು ಅನ್ನೋದನ್ನ ಜನ ಮಾತಾಡಿಕೊಳ್ಳುವಂಥದ್ದು ನಾವು ಕೇಳ್ತಾ ಇದ್ದೇವೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೂಡ ನಾನು ಹೇಳುವಂಥದ್ದು, ಈ ರಾಜ್ಯದ ಅನೇಕ ದೇಶದ ಅನೇಕ ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಮಾಡ್ತಾ ಇರುವಂಥ ರಾಜ್ಯಗಳ ಒಂದು ಆಡಳಿತ ಒಂದು ವ್ಯವಸ್ಥೆ ಯಾವ ರೀತಿ ಉಂಟು, ಈ ರಾಜ್ಯವನ್ನು ಆಡಳಿತ ಮಾಡ್ತಾ ಇರುವಂಥ ಕಾಂಗ್ರೆಸ್ನ ಆಡಳಿತ ಯಾವ ರೀತಿ ಉಂಟು ಅಂತ ತುಲನೆ ಮಾಡಿದಾಗ ಇಡೀ ನಮ್ಮ ರಾಜ್ಯದ ಜನತೆ ಇವತ್ತು ಶಾಪ ಇಡುವಂಥದ್ದನ್ನು ನಾವು ಕಾಣ್ತೇವೆ. ಮುಂದಿನ ದಿವಸಗಳು 1, 2, 3 ಭಾಗಗಳಲ್ಲಿ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡುವುದನ್ನು ನಾವು ನೋಡ್ತೇವೆ. ನನ್ನ ಒಂದು ಇವತ್ತು ಕಾಣುವಂಥದ್ದು, ಇವತ್ತು ಜನ ಮಾತಾಡುವಂಥದ್ದನ್ನು ನೋಡುವಾಗ ಮುಂದಿನ ದಿವಸದಲ್ಲಿ ಈ ದೇಶದಲ್ಲಿ ಯಾವುದೇ ಒಂದು ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಆಡಳಿತ ಮಾಡುವುದಿಲ್ಲ ಅನ್ನೋದನ್ನ ನಾವು ಅತ್ಯಂತ ಸ್ಪಷ್ಟವಾದ ಮಾತುಗಳಿಂದ ನಂಬಬಹುದು. ಹಾಗಾಗಿ ಇವತ್ತು ಈ ದೇಶದ ಜನರ ಭಾವನೆಗೆ ವಿರುದ್ಧವಾಗಿ ಈ ರಾಜ್ಯದಲ್ಲಿ ನಮ್ಮ ರಾಜ್ಯದ ಇವತ್ತಿನ ಸರ್ಕಾರ ಕಳೆದ ಅನೇಕ ತಿಂಗಳುಗಳಿಂದ ಅನೇಕ ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಜನವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ, ಬಡ ಕಾರ್ಮಿಕರ ವಿರೋಧಿ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಮುಟ್ಟಿದೆ ಅಂತ ಹೇಳಿದ್ರೆ, ಇಲ್ಲಿ ಜನಜೀವನವನ್ನು ಮಾಡಲಿಕ್ಕೇನೆ ಸಾಧ್ಯ ಇಲ್ಲದ ಮಟ್ಟಕ್ಕೆ ಇವರ ರಾಜಕೀಯ ಆಡಳಿತವನ್ನು ನಾವು ಕಾಣ್ತಾ ಇದ್ದೇವೆ. ಮೊನ್ನೆಯ ಬೆಳಗಾವಿನ ಅಧಿವೇಶನದಲ್ಲಿ ಈ ರಾಜ್ಯದಲ್ಲಿ ಯಾರೂ ಕೂಡ ಇನ್ನು ಯಾವುದಾದ್ರೂ ಒಂದು ಲವ್ ಜಿಹಾದ್, ಯಾವುದಾದ್ರೂ ಒಂದು ನಮ್ಮ ವಿರುದ್ಧವಾಗಿ ನಡೆಯುವಂಥ ಪ್ರಕ್ರಿಯೆಗಳು ನಡೆದ್ರೆ ಅಲ್ಲಿ ಏನನ್ನು ಮಾತಾಡಬಾರ್ದು ಅನ್ನೋ ರೀತಿಯಲ್ಲಿ ಇವರ ಒಂದು ದ್ವೇಷ ಭಾಷಣದ ವಿರುದ್ಧ ಮಾಡುವಂಥ ಒಂದು ಕಾಯ್ದೆಯನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಹಾಗೇನೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಇಲ್ಲಿಯ ಜನತೆಗೆ ಸ್ಪಷ್ಟವಾದ ಸತ್ಯ ಸಂಗತಿಯ ಅರಿವು ಮಾಡಬೇಕು. ಆ ಮುಖಾಂತರ ಯಾವುದೇ ಕಾರಣಕ್ಕೂ ಈ ದ್ವೇಷ ಮಸೂದೆಯನ್ನ ಮನ್ನಣೆ ಮಾಡಲಿಕ್ಕೆ ನಮ್ಮ ಜನ ಒಪ್ಪುವುದಿಲ್ಲ ಅನ್ನೋದನ್ನ ನಮ್ಮ ಮುಖಾಂತರ ಇವತ್ತು ನಾವು AC ಅವರಿಗೆ ಒಂದು ಅರ್ಜಿಯನ್ನ ಕೊಡುವುದರ ಮುಖಾಂತರ, ನಮ್ಮ ಮನವಿಯನ್ನು ಕೊಡುವುದರ ಮುಖಾಂತರ ಈ ನಮ್ಮ ಒಕ್ಕೊರಲಿನ ಒಂದು ವಿಚಾರವನ್ನ ತಿಳಿಸುವುದರೊಟ್ಟಿಗೆ ಈ ಒಂದು ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವಿವತ್ತು ಸೇರಿದ್ದೇವೆ. ಬಂದಿರುವಂತಹ ಎಲ್ಲ ನಮ್ಮ ಈ ರಾಷ್ಟ್ರಭಕ್ತ ಬಂಧುಗಳಿಗೆ ಅತ್ಯಂತ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಮುಂದಿನ.
ಮಾನ್ಯ ರಾಜ್ಯಪಾಲರು, ಕರ್ನಾಟಕ ರಾಜ್ಯ, ಬೆಂಗಳೂರು. ಸಹಾಯಕ ಆಯುಕ್ತರ ಮೂಲಕ ಮನವಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಕ್ಕೆ ತರುತ್ತಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಎಂಬ ಸಂವಿಧಾನ ವಿರೋಧಿ, ಜನವಿರೋಧಿ, ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ಅಪಾಯಕಾರಿಯಾಗಿರುವ ಮಸೂದೆಗೆ ತೀವ್ರ ವಿರೋಧಪಡಿಸಿ ರಾಜ್ಯಪಾಲರಿಗೆ ಮನವಿ. ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರವು ವಿಧಾನಸಭೆಯಲ್ಲಿ ಮಂಡಿಸಿರುವ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ 2025 ಎಂಬ ಮಸೂದೆಗೆ ನಮ್ಮ ತೀವ್ರ ಆಕ್ಷೇಪಣೆ ಮತ್ತು ಕಠಿಣ ವಿರೋಧವನ್ನು ಈ ಮನವಿ ಮೂಲಕ ದಾಖಲಿಸುತ್ತಿದ್ದೇವೆ. ಈ ವಿಧೇಯಕವು ಭಾರತೀಯ ಸಂವಿಧಾನದ ಕಲಂ 19ರ ಅಡಿಯಲ್ಲಿ ನಾಗರಿಕರಿಗೆ ನೀಡಿರುವ ಅಭಿವ್ಯಕ್ತಿಯ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಮತ್ತು ಅಭಿಪ್ರಾಯ ವ್ಯಕ್ತಪಡಿಸುವ ಹಕ್ಕುಗಳ ಮೇಲೆ ನೇರ ದಾಳಿ ನಡೆಸುವಂತಿದೆ. ಸಾಮಾಜಿಕ ಹಾಗೂ ಧಾರ್ಮಿಕ ಸಂಘಟನೆಗಳ ನಾಯಕರು, ರೈತರು, ಯುವಕರು, ವಿದ್ಯಾರ್ಥಿಗಳು ಮತ್ತು ಸಾಮಾನ್ಯ ನಾಗರಿಕರ ಧ್ವನಿಯನ್ನು ದ್ವೇಷ ಭಾಷಣ ಎಂಬ ನೆಪದಲ್ಲಿ ಮೌನ.
ಜನತಾ ಪಾರ್ಟಿಯ ಮನವಿಯನ್ನು ಸಹಾಯಕ ಆಯುಕ್ತರ ಮುಖಾಂತರ ಸಂಬಂಧಪಟ್ಟಂತ ರಾಜ್ಯಪಾಲರಿಗೆ ತಲುಪಿಸಿದ್ದೇವೆ. ದಯವಿಟ್ಟು ನಾವು ರಾಜ್ಯಪಾಲರಿಗೆ.